ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಯಾವಾಗ ಬರುತ್ತೆ ಅಂತ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದರು. ಈಗ ಬಿಗ್ ಬಾಸ್ ಡೇಟು ಸಹ ಅನೌನ್ಸ್ ಆಗಿದೆ. ಅದೇ ರೀತಿ ಬಿಗ್ ಬಾಸ್ ಆ್ಯಂಕರ್ ಚೇಂಜ್ ಆಗ್ತಾರೆ ಅಂತ ಕೆಲವೊಂದು ರೂಮರ್ಸ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದ್ವು. ಅದಕ್ಕೂ ಬ್ರೇಕ್ ಬಿದ್ದಿದೆ, ಸುದೀಪ್ ಸರೇ ಆ್ಯಂಕರಿಂಗ್ ಮಾಡ್ತಾರೆ ಅಂತೇಳಿ. ಈಗ ಬಿಗ್ ಬಾಸ್ ಶೂಟಿಂಗಲ್ಲಿ ಸುದೀಪ್ ಸರ್ ಬ್ಯುಸಿಯಾಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಇದಕ್ಕೆಲ್ಲ ಪುಷ್ಟಿ ನೀಡೋ ರೀತಿಯಾಗಿ ಕೆಲವೊಂದು ಫೋಟೋಸ್ಗಳು ಹರಿದಾಡ್ತಾ ಇದೆ. ಬಿಗ್ ಬಾಸ್ ಶೂಟಿಂಗಲ್ಲಿ ಸುದೀಪ್ ಸರ್ ನಿಂತಿರೋ ಫೋಟೋಸು ಸಹ ಕೆಲವೊಂದು ಕಡೆ ಹರಿದಾಡ್ತಾ ಇದೆ ನೋಡಿ. ಇದು ಬಿಗ್ ಬಾಸಲ್ಲಿ ಸುದೀಪ್ ಸರ್ ಶೂಟಿಂಗಲ್ಲಿ ಬ್ಯುಸಿ ಆಗಿರುವಂಥ ಫೋಟೋ. ಆ ಸ್ಟೈಲ್ ನೋಡಿದ್ರೇ ಗೊತ್ತಾಗುತ್ತೆ ಅದು ಸುದೀಪ್ ಸರ್ ಅಂತ ಹೇಳಿ. ಅದೇ ರೀತಿ ಕ್ಯಾಮ್ರಾಗಳ ಮುಂದೆ ಫೋಸ್ ಕೊಟ್ಕೊಂಡು ಕೂತಿರೋ ಸ್ಟೈಲ್ ನೋಡಿದ್ರೇ ಗೊತ್ತಾಗುತ್ತೆ ಅದು ಸುದೀಪ್ ಸರ್ ಅಂತ ಹೇಳಿ. ಅವ್ರ ಸ್ಟೈಲ್ ನೋಡಿದ್ರೆ ಗೊತ್ತಾಗುತ್ತೆ ಯಾರಿಗೇ ಆಗಲಿ, ಆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರೋದು ಸುದೀಪ್ ಸರ್ ಅಂತ ಹೇಳಿ. ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ಈ ಬಿಗ್ ಬಾಸ್ಗೆ ಯಾರೆಲ್ಲ ಬರ್ತಾರೆ ಅನ್ನೋ ಕುತೂಹಲ ತುಂಬಾ ಇದೆ. ಯಾಕಂದರೆ ಕಳೆದ ಸೀಸನಲ್ಲಿ ಮತ್ತು ಓ ಟಿ ಟಿ ನೋಡಿದರೆ ಪ್ರೇಕ್ಷಕರು ಬೇಸರ ವ್ಯಕ್ತಪಡಿಸಿದ್ರು. ಇದರಿಂದ ಈ ಸಲ ಯಾರು ಬರ್ಬೋದು ಅನ್ನೋ ಕಾತುರ ಎಲ್ರಿಗೂ ಇದ್ದೇ ಇದೆ. ನೋಡೋಣ. ಇದೇ ರೀತಿ ಅಪ್ಡೇಟ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
Thanks for the watching.